ಲೋಕಸಭಾ ಚುನಾವಣಾ ಸಮಯದಲ್ಲಿ ಭಾರಿ ಸುದ್ದಿಯಾಗಿದ್ದ ಮಂಗಳೂರಿನ ನಾರಾಯಣಗುರು ವೃತ್ತ ಈಗ ಮತ್ತೆ ಸುದ್ದಿಗೆ ಬಂದಿದೆ. ಚುನಾವಣೆಯ ಸಂದರ್ಭ ಮಂಗಳೂರಿನಲ್ಲಿ ಪ್ರಧಾನಿ ಮೋದಿಯವರ ರೋಡ್ ಶೋ ಇದೇ ವೃತ್ತದಿಂದ ಆರಂಭವಾಗಿ ಸುದ್ದಿಯಾಗಿತ್ತು. ಆದರೆ ಈಗ ಈ ವೃತ್ತವನ್ನ ನಿರ್ವಹಣೆ ಮಾಡದ ನಗರ ಪಾಲಿಕೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದೆ ಎಂಬ ಆರೋಪವನ್ನ ಕೇಳಿ ಬರ್ತಾ ಇದೆ.
ನಾರಾಯಣ ಗುರುಗಳ ವಿಚಾರದಲ್ಲಿ ಪಾಲಿಕೆ ಬೇಜವಾಬ್ದಾರಿ. ಗುರುಗಳ ವೃತ್ತವನ್ನು ನಿರ್ವಹಣೆ ಮಾಡದೆ ಅವಮಾನ. ಪಾಲಿಕೆಯ ವಿರುದ್ಧ ಗುರುಗಳ ಅನುಯಾಯಿಗಳ ಅಸಮಾಧಾನ. ಇದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 2024 ಏಪ್ರಿಲ್ 14ರಂದು ಪ್ರಧಾನಿ ನರೇಂದ್ರ ಮೋದಿಯವರು ನಡೆಸಿದ ರೋಡ್ ಶೋ. ಈ ರೋಡ್ ಶೋ ಆರಂಭವಾಗುವ ಮೊದಲು ನಾರಾಯಣಗುರು ವೃತ್ತದಲ್ಲಿ ಗುರುಗಳಿಗೆ ಮಾಲಾರ್ಪಣೆ ಮಾಡಿದ್ದರು. ಅಂದು ಸುಣ್ಣ ಬಣ್ಣದೊಂದಿಗೆ ಬಣ್ಣ ಬಣ್ಣದ ವಿದ್ಯುತ್ ಅಲಂಕಾರದಲ್ಲಿ ಕಂಗೊಳಿಸಿದ್ದ ನಾರಾಯಣಗುರು ವೃತ್ತ ಇಂದು ಹೇಗಾಗಿದೆ ಅಂತ ನೀವೇ ಒಂದು ಸಲ ನೋಡಿಬಿಡಿ. ಹೌದು, ದೇಶ ಕಂಡ ಮಹಾನ್ ದಾರ್ಶನಿಕ ಸಾಮಾಜಿಕ ಕ್ರಾಂತಿಯ ಹರಿಕಾರ ನಾರಾಯಣ ಗುರುಗಳ ವೃತ್ತದ ಇಂದಿನ ಪರಿಸ್ಥಿತಿ ಇದು. ಈ ವೃತ್ತ ನಿರ್ಮಾಣ ಮಾಡುವಲ್ಲಿ ಬಿರುವೆರ್ ಕುಡ್ಲದ ನಾಯಕ ಉದಯ ಪೂಜಾರಿ ಬಲ್ಲಾಳ್ ಬಾಗ್ ಸಾಕಷ್ಟು ಶ್ರಮ ವಹಿಸಿದ್ದರು. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎದ್ದ ವಿವಾದದ ಸಂದರ್ಭದಲ್ಲಿ ಈ ವೃತ್ತ ನಿರ್ಮಾಣ ಮಾಡಿದ್ದು ನಾವೇ ಎಂದು ಅಂದಿನ ಪಾಲಿಕೆ ಮೇಯರ್ ಹೇಳಿಕೊಂಡಿದ್ದರು. ಆದ್ರೆ ರಾಜಕೀಯ ಕಾರಣಗಳಿಂದ ಬಹಿರಂಗವಾಗಿ ಈ ಹೇಳಿಕೆ ನೀಡಿದ ಪಾಲಿಕೆ ಚುನಾವಣೆ ಮುಗಿದ ಬಳಿಕ ಈ ವೃತ್ತದಂತ ತಿರುಗಿ ಕೂಡ ನೋಡಿಲ್ಲ. ಹೀಗಾಗಿ ಒಂದು ರೀತಿಯಲ್ಲಿ ನಾರಾಯಣಗುರು ವೃತ್ತ ನಿರ್ವಹಣೆ ಇಲ್ಲದೆ ಶಿಥಿಲವಾಗುವ ಹಂತಕ್ಕೆ ಬಂದು ತಲುಪಿದೆ. ವೃತ್ತದ ಸುತ್ತಲಿನ ಕಲ್ಲುಗಳು ಕಿತ್ತು ಹೋಗಿದ್ದು ವೃತ್ತದಲ್ಲಿದ್ದ ಕಾರಂಜಿ ತುಕ್ಕು ಹಿಡಿದಿದೆ. ಇನ್ನು ಕಾರಂಜಿ ಕೊಳದಲ್ಲಿ ನೀರು ಬದಲಾಯಿಸದೆ ತಿಂಗಳುಗಳೇ ಕಳೆದಿದ್ದು ಸೊಳ್ಳೆ ಉತ್ಪತ್ತಿಯ ತಾಣವಾಗಿ ಬದಲಾಗಿದೆ.
ದೇಶದ ಪ್ರಧಾನಿಯೊಬ್ಬರು ಗೌರವದಿಂದ ಮಾಲಾರ್ಪಣೆ ಮಾಡಿದ ಮಹಾನ್ ದಾರ್ಶನಿಕನಿಗೆ ಉದ್ದೇಶಪೂರ್ವಕವಾಗಿ ನಗರ ಪಾಲಿಕೆ ಅವಮಾನ ಮಾಡಿದೆ ಎಂಬ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಾಕ್ಷಿಯಾಗಿ ಶಿಥಿಲಗೊಂಡ ನಾರಾಯಣ ಗುರುಗಳ ವೃತ್ತ ನಿಂತಿದೆ. ಕ್ಲಾಕ್ ಟವರ್ ಹೊರತುಪಡಿಸಿದ್ರೆ ನಗರದ ಬಹುತೇಕ ವೃತ್ತಗಳ ಸರಿಯಾದ ನಿರ್ವಹಣೆ ಮಾಡಲಾಗುತ್ತಿದೆ. ಆದ್ರೆ ನಾರಾಯಣ ಗುರುಗಳ ವೃತ್ತವನ್ನ ಮಾತ್ರ ಪಾಲಿಕೆ ಸಂಪೂರ್ಣ ಕಡೆಗಣಿಸಿದೆ. ಇದು ಬಿಲ್ಲವ ಸಮಾಜದ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದ್ದು, ನಾರಾಯಣ ಗುರುಗಳ ವೃತ್ತದ ನಿರ್ವಹಣೆಯನ್ನ ಕುದ್ರೋಳಿ ದೇವಸ್ಥಾನಕ್ಕೆ ಬಿಟ್ಟುಕೊಡಿ ಎಂದು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಕುದ್ರೋಳಿ ಕ್ಷೇತ್ರದ ಖಜಾಂಚಿ ಪದ್ಮರಾಜ್ ಅವರು ವೃತ್ತದ ಪರಿಸ್ಥಿತಿ ನೋಡಿ ಬೇಸರ ವ್ಯಕ್ತಪಡಿಸಿ ಈ ಆಗ್ರಹ ಮಾಡಿದ್ದಾರೆ.
ನಾನು ಇದರಲ್ಲಿ ಯಾವತ್ತೂ ಕೂಡ ಯಾರನ್ನೂ ಕೂಡ ನಾನು ರಾಜಕೀಯವಾಗಿ ಏನೂ ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ. ಯಾಕೆ ಅಂತ ಹೇಳಿದರೆ, ನಾರಾಯಣ ಗುರುಗಳ ಹೆಸರಿನಲ್ಲಿ ನಾವು ರಾಜಕೀಯ ಮಾಡಿದರೆ ಪದ್ಮರಾಜನ್ನು ಸೇರಿ ಯಾರು ಮಾಡಿದರೂ ಕೂಡ ಅವರಿಗೆ ಒಳ್ಳೆಯದಾಗೋದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ದರಿಂದ ನಾನು ಸಂಬಂಧಪಟ್ಟ ನಮ್ಮ ಮಹಾನಗರ ಪಾಲಿಕೆ ಇರ್ಬೋದು, ಅವ್ರು ಹೇಳಿರ್ಬೋದು, ನಾವು ಕೇಳಿದ್ದು ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ ಇದರ ಮೇಂಟೆನೆನ್ಸನ್ನು ಬಿಟ್ಟುಕೊಡಿ. ಆದರೆ ನೀವು ಬಿಟ್ಟುಕೊಡುವ ಸಂದರ್ಭದಲ್ಲಿ ಇದನ್ನು ಒಂದು ಒಳ್ಳೆಯ ರೀತಿಯಿಂದ ಅವರು ಮಾಡಿ ಬಿಟ್ಟುಕೊಡಬೇಕಾಗಿರುವಂಥದ್ದು ಅವರ ಧರ್ಮ. ಅದೇ ಇಲ್ಲಿಯ ವ್ಯವಸ್ಥೆಗಳನ್ನು ನಾವು ನೋಡಿದ್ದೇವೆ. ಅವರು ದೇವಸ್ಥಾನಕ್ಕೆ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಯಾವುದೇ ರೀತಿಯ ಇದನ್ನು ದುರಸ್ತಿಯನ್ನು ಈವರೆಗೆ ಕೂಡ ಅವರು ಮಾಡಲಿಲ್ಲ. ನಮಗೆ ಅದನ್ನು ನಂತರ ನಮಗೆ ಅದನ್ನು ಒಪ್ಪಿಸಿರುವುದಿಲ್ಲ. ಆದ್ದರಿಂದ ನಾನು ಅವ್ರ ಹತ್ರ ಕೇಳ್ತೇನೆ, ಸಂಬಂಧಪಟ್ಟವರು ನಿಮಗೆ ಇಲ್ಲಿ ಯಾರ್ದೂ ಕೂಡ ಇನ್ನೂ ಅಡ್ಡಿ ಬರೋದಿಲ್ಲ. ಈ ಹಿಂದೆ ಇತ್ತು, ಆದರೆ ಅದೆಲ್ಲ ಈಗ ಬಗೆಹರಿದಿದೆ.
ಮಂಗಳೂರು ಮಹಾನಗರ ಪಾಲಿಕೆ ಕಚೇರಿಯಿಂದ ಕೇವಲ 500 ಮೀಟರ್ ದೂರದಲ್ಲಿ ಇರುವ ಈ ವೃತ್ತದ ನಿರ್ವಹಣೆ ಮಾಡಲಾಗಿಲ್ಲ ಅನ್ನೋದು ವಿಪರ್ಯಾಸ. ಕೇವಲ ದೇಶದಲ್ಲಷ್ಟೇ ಅಲ್ಲದೆ ಜಗತ್ತಿನ ಅನೇಕ ಕಡೆಗಳಲ್ಲಿ ನಾರಾಯಣ ಗುರುಗಳ ಆದರ್ಶವನ್ನ ನೆನಪಿಸಿಕೊಳ್ಳುತ್ತಿದ್ದಾರೆ. ಇನ್ನಾದರೂ ಪಾಲಿಕೆಯವರು ವೃತ್ತವನ್ನ ಸುಸ್ಥಿತಿಗೆ ತಂದು ನಿರ್ವಹಣೆಯ ಜವಾಬ್ದಾರಿ ವಹಿಸಬೇಕಾಗಿದೆ. ಹಾಗೊಂದು ವೇಳೆ ನಿರ್ವಹಣೆ ಕಷ್ಟ ಅಂದ್ರೆ ನಾರಾಯಣ ಗುರುಗಳ ಅನುಯಾಯಿಗಳ ಕೈಗೆ ಈ ಜವಾಬ್ದಾರಿ ಹಸ್ತಾಂತರಿಸಬೇಕಾಗಿದೆ. ಬ್ಯೂರೋ ರಿಪೋರ್ಟ್, Namma Kudla 24x7.